ಪಂಚಮಸಾಲಿ ಸಮುದಾಯದ ಇಬ್ಬಾಗಕ್ಕೆ ಕಾರಣವಾದ್ರ yatnal. ಪಂಚಮಸಾಲಿ ಸ್ವಾಮೀಜಿ ಪೀಠ ತ್ಯಾಗಕ್ಕೆ ಮೀಟಿಂಗ್ ವಾರ್ ಶುರುವಾಗಿದೆ. Kashappanavar Panchamasali trust versus Swamiji. Panchamasali ಸಮುದಾಯದ ಇಬ್ಬಾಗಕ್ಕೆ ಕಾರಣವಾದ್ರ ಹಾಗಾದ್ರೆ yatnal. ಪಂಚಮಸಾಲಿ ಸ್ವಾಮೀಜಿ ಪೀಠ ತ್ಯಾಗಕ್ಕೆ ಮೀಟಿಂಗ್ ವಾರ್ ಶುರುವಾಗಿದೆ. Kashappanavar plus Panchamasali trust versus Swamiji plus Yatnal. Fight ಜೋರಾಗಿದೆ. Yatnal ಪರ ಬೆಂಬಲಿಸಿದ್ದ ಜಯ ಮೃತ್ಯುಂಜಯ ಸ್ವಾಮೀಜಿ ಸ್ವಾಮೀಜಿಯನ್ನ ಕೂಡಲ ಸಂಗಮ ಪೀಠದಿಂದ ಕೆಳಗಿಳಿಸೋದಕ್ಕೆ ಮೀಟಿಂಗ್ ಕೂಡ ನಡೀತಾ ಇದೆ. ಪಂಚಮಸಾಲಿ ಟ್ರಸ್ಟ್ ಸದಸ್ಯರ ಮೀಟಿಂಗ್ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಫಿಕ್ಸ್ ಆಗಿದೆ. ಮೀಟಿಂಗ್ ಫಿಕ್ಸ್ ಆಗಿತ್ತು. ಇದೀಗ ಏಪ್ರಿಲ್ ಹತ್ತೊಂಬತ್ತಕ್ಕೇನೆ ಬಾಗಲಕೋಟೆಯಲ್ಲಿ ತುರ್ತು ಸಭೆಗೆ ನಿರ್ಧಾರವನ್ನ ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಮೀಟಿಂಗ್ ಫಿಕ್ಸ್ ಆಗಿತ್ತು, ಆದರೆ ಇದೀಗ ಏಪ್ರಿಲ್ ಹತ್ತೊಂಬತ್ತಕ್ಕೆ ಬಾಗಲಕೋಟೆಯಲ್ಲಿ ತುರ್ತು ಸಭೆಗೆ ನಿರ್ಧಾರವನ್ನ ಮಾಡಿರೋದು. ಸ್ವಾಮೀಜಿ ಏಪ್ರಿಲ್ ಇಪ್ಪತ್ತಕ್ಕೆ ಮೀಟಿಂಗ್ ಕರೆದ ಹಿನ್ನೆಲೆಯಲ್ಲಿ ಮುನ್ನಾ ದಿನ ಮೀಟಿಂಗ್ ಪಂಚಮಸಾಲಿ ಮುಖಂಡರು ಸಭೆಯನ್ನ ಕರೆದಿದ್ದಾರೆ. ಜಯಮೃತ್ಯುಂಜಯ ಸ್ವಾಮೀಜಿ ಸ್ವಾಮೀಜಿ ಸಭೆಗೂ ಮೊದಲೇ ವಿಜಯಾನಂದ ಕಾಶಪ್ಪನವರ್ ಏಪ್ರಿಲ್ ಹತ್ತೊಂಬತ್ತಕ್ಕೆ ಸಭೆಯನ್ನ ಕರೆದಿದ್ದಾರೆ. ಸ್ವಾಮೀಜಿಯನ್ನ ಪೀಠದಿಂದ ಕೆಳಗಿಳಿಸಲು ನಿರ್ಧಾರ ಕೈಗೊಳ್ಳುತ್ತಾ ಹಾಗಾದ್ರೆ ಟ್ರಸ್ಟ್ yatnal ಪರ ಸ್ವಾಮೀಜಿ ವರ್ಸಸ್ ಸ್ವಾಮೀಜಿ ವಿರುದ್ಧ ಪಂಚಮಸಾಲಿ ಟ್ರಸ್ಟ್ ನಿಂತ್ಕೊಂಡಿದೆ. ಈಗ yatnal ಪರ ಸ್ವಾಮೀಜಿ ಇದ್ದಾರೆ, ಸ್ವಾಮೀಜಿ ವಿರುದ್ಧ ಪಂಚಮಸಾಲಿ ಟ್ರಸ್ಟ್ ನಿಂತ್ಕೊಂಡಿದೆ. ಟ್ರಸ್ಟ್ ಸದಸ್ಯರ ನಿರ್ಧಾರವನ್ನೇ ಮರುಪ್ರಶ್ನೆ ಮಾಡಿದ್ರು ಸ್ವಾಮೀಜಿ. ಏಪ್ರಿಲ್ ಹತ್ತೊಂಬತ್ತರಂದೇ ಸ್ವಾಮೀಜಿ ಪದಚ್ಯುತಿಗೆ ನಿರ್ಣಯ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಹಾಗಾಗಿನೇ ಯಾವ ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಈ ಒಂದು ಸಭೆಯಲ್ಲಿ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಬಹಳ ಪ್ರಮುಖವಾಗಿ yatnal ಅವರ ಪರವಾಗಿ ಯಾವಾಗ ಬ್ಯಾಟ್ ಮಾಡಿದ್ರು ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಅಂದ್ರೆ ಬಿಜೆಪಿ ಹೈಕಮಾಂಡ್ ನಾಯಕರು yatnal ಅವರನ್ನ ಮತ್ತೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊ ಸೇರ್ಪಡೆಗೊಳಿಸಿಕೊಳ್ಳದೇ ಇದ್ರೆ ಸೇರಿಸಿಕೊಳ್ಳದೇ ಇದ್ರೆ ನಾವು ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ರು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ vijayapura ರಿಪೋರ್ಟರ್ ದೀಪಕ್. ದೀಪಕ್, ಒಂದ್ ಕಡೆ ಏನು yatnal ಪರವಾಗಿ ಜಯಮೃತ್ಯುಂಜಯ ಸ್ವಾಮೀಜಿ ಬ್ಯಾಟ್ ಬೀಸಿದ್ರೆ, ಮತ್ತೊಂದು ಕಡೆ ಟ್ರಸ್ಟ್ ಸ್ವಾಮೀಜಿ ವಿರುದ್ಧನೇ ಗುಡುಗಿದೆ. ಈಗ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗ್ಬಹುದು?
ಆ, ಖಂಡಿತ ರಾಮ್, ಏನು ಅಂತಂದ್ರೆ ಪಂಚಮಸಾಲಿ ಸಮುದಾಯದ ಇಬ್ಬಾಗಕ್ಕೆ ಬಹುತೇಕ yatnal ಅವರು ಕಾರಣ ಆಗ್ತಾ ಇದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಪಂಚಮಸಾಲಿ ಸಮಾಜದ ಸ್ವಾಮೀಜಿಯ ಪೀಠ ತ್ಯಾಗಕ್ಕೆ ಈಗ ಮೀಟಿಂಗ್ ವಾರ್ ನಡೀತಾ ಇರುವಂತದ್ದು. ಯಾಕಂತಂದ್ರೆ ಪಂಚಮಸಾಲಿ ಟ್ರಸ್ಟ್ ಜೊತೆಗೆ ಕಾಶಪ್ಪನವರವರು ಮತ್ತೆ ಸ್ವಾಮೀಜಿ ಮತ್ತೆ yatnal ಅವರು ಹೀಗೆ ಇಬ್ಬಾಗವಾಗ್ತಾ ಇರುವಂತದ್ದು. yatnal ಪರ ಬ್ಯಾಟ್ ಮಾಡಿದ್ದಂತ ಜಯಮೃತ್ಯುಂಜಯ ಸ್ವಾಮೀಜಿ ಅವರನ್ನ ಪೀಠದಿಂದ ಕೆಳಗಿಳಿಸೋದಕ್ಕೆ ಈಗಾಗಲೇ ಸಭೆ ಕರೆಯಲಾಗಿರುವಂತದ್ದು. ಪಂಚಮಸಾಲಿ ಟ್ರಸ್ಟ್ ಸದಸ್ಯರ ಮೀಟಿಂಗ್ ಅನ್ನ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಮೀಟಿಂಗ್ ಫಿಕ್ಸ್ ಮಾಡಲಾಗಿತ್ತು. ಆದ್ರೆ ಈಗ ಸಡನ್ ಆಗಿ ಹತ್ತೊಂಬತ್ತಕ್ಕೆ ಬಾಗಲಕೋಟೆಯಲ್ಲಿ ತುರ್ತು ಸಭೆಗೆ ನಿರ್ಧಾರವನ್ನ ಕೂಡ ಮಾಡಿದ್ದಾರೆ. ಯಾಕಂತಂದ್ರೆ ಆ, ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಇಪ್ಪತ್ತನೇ ತಾರೀಕು ಒಂದು ಸಭೆಯನ್ನ ಕರೀತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ದಿನ.
ಓಕೆ ಓಕೆ ಸಂಪರ್ಕ ಕಡಿತಗೊಂಡಿದೆ. Thank you Deepak ತಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ, ಏಪ್ರಿಲ್ ಹತ್ತೊಂಬತ್ತರಂದು ಸ್ವಾಮೀಜಿ ಪದಚ್ಯುತಿಗೆ ನಿರ್ಣಯ ಕೈಗೊಳ್ಳುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಸ್ವಾಮೀಜಿಯು ಕೂಡ ಇದಕ್ಕೆ ಯಾವ ರೀತಿಯ ಕೌಂಟರ್ ಕೊಡ್ತಾರೆ ಅನ್ನೋದು ಕೂಡ ಕುತೂಹಲ. ಯಾಕೆಂತ ಹೇಳಿದ್ರೆ yatnal ಅವರು ಕೂಡ ಅವರ ಜೊತೆಗೆ ಇದ್ದಾರೆ. ಸೊ ಏನಾಗುತ್ತೆ ಕಾದ್ ನೋಡೋಣ.